ಈ ವೇದಿಕೆ ಮೇಲೆ ಇರುವ ಸ್ನೇಹಿತರೆ ಮತ್ತು ಈ ಸಂಜೆ ಸಂದರ್ಭದಲ್ಲಿ ಎ I T ಸಿನ ಕಾರ್ಯಕರ್ತರು, ಎ I T ಸಿನ ನಾಯಕರು ಮತ್ತು ಅಭಿಮಾನಿಗಳು, ಕಾಮ್ರೇಡ್ ಅರವಿಂದ್ ಮಳೆಬೆನ್ನೂರವರ ಹೆಸರಿನಿಂದ ಏನು ಈ ಒಂದು ಗ್ರಂಥಾಲಯ ಉದ್ಘಾಟನೆ ಆಗ್ತದೆ, ಇದರಲ್ಲಿ ಭಾಗವಹಿಸಲು ಬಂದಿರುವ ನಿಮ್ಮೆಲ್ಲರಿಗೂ ನಾನು ಮೊದಲನೇದಾಗಿ ಕೆಂಪು ವಂದನೆಗಳು ಹೇಳ್ತಾ, ಇವತ್ತು ನಮ್ಮ ಮೂರು ಜನ ನಾಯಕರು ಅವರ ಬಗ್ಗೆ ಏನು ಮಾತಾಡಿದ್ದಾರೆ, ಅಕ್ಷರಶಃ ಅದು ನೀವೆಲ್ಲ ಕೇಳಿದ್ದು ಮತ್ತು ಸಮೀಪದಿಂದ ನೋಡಿದ್ದು ಇದೆ. ನಾನು ಅವ್ರ ಬಗ್ಗೆ ಹೆಚ್ಚಿಗೆ ಹೇಳೋದಕ್ಕೆ ಹೋಗಂಗಿಲ್ಲ. ಯಾಕಂತ ಹೇಳಿದ್ರೆ ಈ ದೇಶದಲ್ಲಿ ಹೇಳಿದರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಎ I T C ಸ್ವಾತಂತ್ರ್ಯ ಚಳವಳಿಯಲ್ಲಿ ಪ್ರಾರಂಭವಾಗ್ತದೆ. ಇಪ್ಪತ್ತೈದರಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಸಿ ಪಿ ಐ ಬರ್ತದೆ. ಅದು ಕಾರ್ಮಿಕ ವರ್ಗ. ಅಂದಿನ ದೇಶದ ಪರಿಸ್ಥಿತಿಯಲ್ಲಿ ಕಾರ್ಮಿಕರು ಈ ಒಂದು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸ್ತಿರ್ಲಿಲ್ಲ. ಕೆಲವೇ ಜನ ಅವತ್ತಿನ ಕಾಂಗ್ರೆಸ್ ಸಂಘ ಅಂತೇನಿತ್ತು, ಆ ಕಾಂಗ್ರೆಸ್ ಸಂಘದ ಜೊತೆ ಕೆಲವು ವೈಟ್ ಕಾಲರ್ಸ್ ಜನ ಅಂತೀವಲ್ಲ, ಅವರು ಮಾತ್ರ ಭಾಗವಹಿಸ್ತಿದ್ರು ಅಂತೇಳಿ ಅವತ್ತಿನ ಒಂದು ಸಂದರ್ಭ. ಅವಾಗ ಅಂತ ಸಂದರ್ಭದಲ್ಲಿ ಕೆಲವರೇ ಯುವಕರು ಏನು ಪ್ರಾರಂಭ ಮಾಡ್ತಕ್ಕಂಥ ಎ I T C ಇಡೀ ದೇಶದಲ್ಲಿ ಬೃಹತ್ ಆಕಾರದಲ್ಲಿ ಹೋರಾಟಗಳು ಸ್ವಾತಂತ್ರ್ಯ ಚಳವಳಿಗಾಗಿ ಮತ್ತು ಅವರ ಹಕ್ಕುಗಳಿಗಾಗಿ ಪ್ರಾರಂಭ ಆಗ್ತದೆ. ಅದೇ ತರ ರಾಜಕೀಯವಾಗಿ ಭಾರತ ಕಮ್ಯುನಿಸ್ಟ್ ಪಕ್ಷ ಇಪ್ಪತ್ತೈದರಲ್ಲಿ ನೋಡ್ರಿ, ಇವತ್ತು ಕಾಮ್ರೇಡ್ ಡಿ ರಾಜಾರವರು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ಇಲ್ಲಿ ಜ ನಮ್ಮ ರಾಜ್ಯದ ಜನರಲ್ ಸೆಕ್ರೆಟರಿ ಅಲ್ಲಿಗೆ ಹೋಗಿದ್ದಾರೆ ಅಂತೇಳಿ ನಮ್ಮ ಚಂದ್ರ ಅವರು ಹೇಳಿದ್ರು. ಅದು ಸರಿ, ಇವತ್ತು ಉದ್ಘಾಟನೆ ಆಗ್ತದೆ. ಐದನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಆ ಶತಮಾನೋತ್ಸವ, ನೂರು ವರ್ಷದ ಶತಮಾನೋತ್ಸವದ ಅಂಗವಾಗಿ ಇಡೀ ರಾಜ್ಯ ತುಂಬ ಇವತ್ತಿನ ಸಂದರ್ಭ ಏನು, ಕಾರ್ಮಿಕರನ್ನ ಜಾತಿ ಮೇಲೆ ಹೊಡಿತಕ್ಕಂಥದ್ದು, ರೈತರನ್ನ ಹೊಡಿತಕ್ಕಂಥದ್ದು, ಇಡೀ ದೇಶದಲ್ಲಿ ಸಮಸ್ಯೆಗಳು ಮಾತಾಡ್ತಾ ಇಲ್ಲ ಇವತ್ತು.
ಈ ದೇಶದ ರಾಜಕೀಯ ವ್ಯವಸ್ಥೆ ಏನಾಗಿದೆ ಅಂತ ಹೇಳಿದ್ರೆ ಭಾಗಗಳನ್ನು ಮಾಡಿ ನೋಡಿ, ಇವತ್ತು ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನ ನಾಲ್ಕು ಸಂಹಿತೆಗಳನ್ನ ಮಾಡಿ ಈ ದೇಶದ ಕಾರ್ಪೊರೇಟ್ ಮಾಲೀಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಾರ್ಮಿಕ ಕಾಯ್ದೆಗಳನ್ನ ಏನು ರೂಪಿಸಿದ್ದಾರೆ. ಇದರ ವಿರುದ್ಧ ಈ ಒಂದು ಎ I T C ಮತ್ತು ಎಡ ಸಂಘಟನೆಗಳು ದೊಡ್ಡ ರೀತಿಯಲ್ಲಿ ಇಪ್ಪತ್ತಾರಕ್ಕೆ ಚಳವಳಿ ರೈತರನ್ನ ಸೇರಿಸಿಕೊಂಡು ಮಾಡಿದ್ದು ನಾವೆಲ್ಲ ನೋಡಿದ್ದೀವಿ. ಇಷ್ಟಕ್ಕೆ ಇದು ಆಗಂಗಿಲ್ಲ. ಈ ದೇಶದ ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಜನರ ಮನಸ್ಸುಗಳನ್ನ ಬೇರೆ ಕಡೆ ಸೆಳೆದು ಈ ಕಾರ್ಮಿಕ ಕಾಯ್ದೆಗಳು ಅಥವಾ ಹಲವಾರು ರೀತಿಯಿಂದ ನಮ್ಮ ದೇಶವನ್ನು ಛಿದ್ರ ಮಾಡೋದಕ್ಕೆ ಹೊರಟಿರೋದ್ರ ವಿರುದ್ಧ ಇವತ್ತು ಎ I T C ಮೇಲೆ ದೊಡ್ಡ ಜವಾಬ್ದಾರಿ. ಎಲ್ಲರನ್ನ ಒಂದು ಮಾಡಿ ಹೋರಾಟ ಮಾಡೋದ್ರ ಜೊತೆಗೇನೆ ರೈತ ಕಾರ್ಮಿಕರು ಹಲವಾರು ವಿಷಯಗಳನ್ನು ಹೇಳಿದರು. ಒಂದಾಗಿಸ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಬಹಳಷ್ಟು ಜವಾಬ್ದಾರಿಯನ್ನ ಅದು ಸಂಘಟಿತ ವರ್ಗದ ಮೇಲಿದೆ. ಸಂಘಟಿತ ವರ್ಗ ಅಂದ್ರೆ ಯಾರು? ಇವತ್ತು ಹಟ್ಟಿ ಚಿನ್ನದ ಗಣಿ ದೊಡ್ಡ ಒಂದು ರೀತಿಯಲ್ಲಿ ನಮ್ಮ ಜಿಲ್ಲೆಗೆ ಇದೆ. ಇನ್ನೊಂದು K S R C, ನಮ್ಮ K S R C Srishail Reddy ಅವರು ನಮ್ಮ ಎ I T ಸಿನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜೊತೆಗೆ ಆ ಸಂಘಟನೆಯ ಜಿಲ್ಲೆಯಲ್ಲಿ ನಾಯಕತ್ವ ವಹಿಸಿದರು. ಈ ಎರಡು ಏನು ಸಂಘಟಿತ ವಲಯದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು, ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಈ ಅಸಂಘಟಿತರಿಗೆ, ಅಸಂಘಟಿತರಂದ್ರೆ ಹಲವಾರು ಜನ ನಮ್ಮ ಆ ಕಾರ್ಯಾಧ್ಯಕ್ಷರು ಸಂಗಯ್ಯ ಸ್ವಾಮಿಯವರು ಹೇಳಿದಂಗೆ ಏನು ಅಂಗನವಾಡಿ, ಬಿಸಿ ಊಟ, ಬೇರೆ ಬೇರೆ ಅಸಂಘಟಿತ ಹಮಾಲರು, ಕಟ್ಟಡ ಕಾರ್ಮಿಕರು ಇವರೆಲ್ಲ ದೂರಿದ್ದಾರೆ. ನಮ್ಮವರು ಹೇಳ್ದಂಗೆ ಹಲವಾರು ಡಿಗ್ರಿಗಳನ್ನ ಇರ್ತಕ್ಕಂಥವ್ರು ಇಲ್ಲಿ ಅವಿದ್ಯಾವಂತರನ್ನ ಯಾರು ತರಬೇಕು ಅದು ಸಂಘಟನೆಗೆ? ಸಂಘಟಿತ ವರ್ಗದ ನಾಯಕರು ಅಸಂಘಟಿತರಿಗೆ ನ್ಯಾಯ ಒದಗಿಸ್ಬೇಕಂದ್ರೆ ಅದು ನಾವು ಭವಿಷ್ಯ ನಮ್ಮ ಕಾಮ್ರೇಡ್ ಇವ್ರಿಗೆ ಗೊತ್ತಿದೆ. ನಲವತ್ತು ವರ್ಷದಿಂದ ಹಟ್ಟಿ ಹುಡುಕಿ ಅಂತ ಬಂದು ಇವ್ರ ಮನೆಗೆ ಹೋದೇನು, ಅದು ಬಹುತೇಕ ತೊಂಬತ್ತರ ದಶಕ ಇರಬೇಕು. ಹೇಳಿದ್ವಿ ಜೆ ಎಸ್ ಹನುಮಂತಪ್ಪ ಅವ್ರ ಮನೆಗೆ ಹುಡುಕಿ ಹೇಳಿದ್ರು. ಸದ್ಯ ಪರಿಸ್ಥಿತಿ ಹಂಗಿಲ್ಲ ನಮ್ಮಲ್ಲಿ ಈಗ. ಅವತ್ತು ವಾತಾವರಣ ಕೆಟ್ಟಿತ್ತು, ಹಟ್ಟಿ ಯಾರೋ ಆಗಿ ಜಗಳಗಳಾಗಿ ಏನೇನೋ ಆಗಿತ್ತು. ಆಮೇಲೆ ಸರಿ ಹೋಯ್ತು. ಮತ್ತೆ ಎ I T C ಬಂತು. ಎ I T C ಅವತ್ತಿನಿಂದ ಇವತ್ತಿನವರೆಗೆ ನಮ್ಮ ಅರವಿಂದ್ ಅವರ ನಾಯಕತ್ವದ ನಾಯಕತ್ವದಲ್ಲಿ ದೊಡ್ಡ ರೀತಿಯಲ್ಲಿ ಚಳವಳಿಗಳು, ಹೈದರಾಬಾದ್ ಕರ್ನಾಟಕ ಭಾಗದ ಸಮಾವೇಶವನ್ನು ಮಾಡಿದ್ವಿ ಕಮ್ಯುನಿಸ್ಟ್ ಪಾರ್ಟಿ. ಅವತ್ತು ಹಲವಾರು ರೀತಿಯಿಂದ ಹಲವಾರು ಚಳವಳಿಗಳನ್ನು ಕಟ್ಟಿದ್ವಿ. ಇದನ್ನ ಮುಂದುವರಿಬೇಕು. ಎಲ್ಲರ ಮನಸ್ಸಿನಲ್ಲಿ A I T C A I T ಸಿನ ನಾಯಕತ್ವ ಇರ್ತಕ್ಕಂಥ ಒಂದು ಉಪಯೋಗನ ಮಾಡಿಕೊಂಡು ಈ ಹಟ್ಟಿ ಚಿನ್ನದ ಗಣಿ ಏನು ಘಟಕ ಇದೆ, ಅದು ಮುಂದುವರಿಬೇಕು. ಗ್ರಂಥಾಲಯ ಮತ್ತು ಎ I T ಸಿನ ನಿರಂತರ ಚಟುವಟಿಕೆ ನಡೆಸಬೇಕು, ನಡೆಸ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಿಗೂ ಮತ್ತು ಈ ಉದ್ಘಾಟನೆ ಮಾ- ಆಗ್ತಕ್ಕಂಥ ಗ್ರಂಥಾಲಯಕ್ಕೆ ಶುಭಾಶಯಗಳು ಹೇಳಿ, ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅನುವು ಮಾಡಿಕೊಟ್ಟಂತ ಇಲ್ಲಿಯ ಸ್ಥಳೀಯ ನಾಯಕರಿಗೂ ನಿಮ್ಮೆಲ್ಲರಿಗೂ ನನ್ನ ಕೆಂಪು ವಂದನೆಗಳು ಹೇಳಿ ನನ್ನ ಮಾತು.
ಧನ್ಯವಾದಗಳು ಕಾಮ್ರೇಡ್ ಬಾಷ್ಮಿ ಅವರಿಗೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.